ಉದ್ಘಾಟನಾ. ಈಗ ಕಾರ್ಯಕ್ರಮದ ಮುಂದಿನ ಘಟ್ಟ ನಮ್ಮೂರಿನ ಯುವ ಪ್ರತಿಭೆಗಳಿಗೆ ಒಂದು ಕಿರು ಸನ್ಮಾನವನ್ನ ಗ್ರಾಮಸ್ಥರೆಲ್ಲರೂ ಸೇರಿಕೊಂಡು ಅವರಿಗೆ ಸನ್ಮಾನ ಮಾಡೋದ್ರ ಮೂಲಕ ಅವರ ಪ್ರತಿಭೆಯನ್ನ ಅನಾವರಣಗೊಳಿಸುವ ಎನ್ನುವ ಸಂಕಲ್ಪ ಇದೆ. ಆ ದಿಸೆಯಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ ಎಸ್ ಎಸ್ ಎಲ್ ಸಿಯಲ್ಲಿ ಅತಿ ಹೆಚ್ಚು ಅಂಕಗಳನ್ನ ಪಡೆದು ನಮ್ಮ ಊರಿಗೆ ಕೀರ್ತಿಯನ್ನ ತಂದಿತ್ತ ಕುಮಾರಿ ಸಂಜನಾ ಮುತ್ತುಗೌಡ ಬಿರಾದಾರ್ ಇವರು ದಯವಿಟ್ಟು ವೇದಿಕೆಗೆ ಬಂದು ಪೂಜ್ಯರ ಅಮೃತಹಸ್ತದಿಂದ ಸನ್ಮಾನವನ್ನು ಸ್ವೀಕರಿಸಬೇಕಾಗಿ ಕೇಳ್ಕೊಳ್ತಾ ಇದ್ದೇನೆ. ದಯವಿಟ್ಟು ಕುಮಾರಿ ಸಂಜನಾ ಅವರ ತಾಯಿಯವರು ವೇದಿಕೆಗೆ ಬಂದು ಪೂಜ್ಯರಿಂದ ಇದೇ ವರ್ಷದ ಎಸ್ ಎಸ್ ಎಲ್ ಸಿಯಲ್ಲಿ ಶೇಕಡ ಎಂಬತ್ತಾರರಷ್ಟು ಅಂಕಗಳನ್ನು ಪಡೆದು ಇಡೀ ಜಿಲ್ಲೆಗೆ ಕೀರ್ತಿ ತಂದಂತಹ ಈ ಮಗುವಿನ ಭವಿಷ್ಯ ಉಜ್ವಲವಾಗಲಿ, ವರ್ಣರಂಜಿತವಾಗಲಿ ಎನ್ನುವ ಶುಭ ಇಚ್ಛೆಯೊಂದಿಗೆ ದಯವಿಟ್ಟು ಮುಂದಿನ ತಯಾರಿ ಕೂಡ ನಾವೆಲ್ಲ ಕಾರ್ಯಕರ್ತರು ಸಿದ್ಧತೆಯಲ್ಲಿರಬೇಕು. ಪೂಜ್ಯರ ಆಶೀರ್ವಚನ ಕೇಳೋದಿದೆ.
ಕುಮಾರಿ ಲಾವಣ್ಯ ಶ್ರೀಶೈಲ್ ಬಿರಾದಾರ್ ಶೇಕಡ ಎಂಬತ್ನಾಲ್ಕರಷ್ಟು ಅಂಕಗಳನ್ನ ಎಸ್ ಎಸ್ ಎಲ್ ಸಿಯಲ್ಲಿ ಪಡೆದು ಜಿಲ್ಲೆಗೆ ಕೀರ್ತಿ ತಂದಿತ್ತ ಇನ್ನೋರ್ವ ಕುಮಾರಿ ಲಾವಣ್ಯ ಅವರು ಬರಬೇಕು. ಸಂಜನಾಳ ಬದುಕು ಇದೇ ರೀತಿ ಉಜ್ವಲವಾಗಲಿ ಅಂತ ತಿಳ್ಕೊಂಡು ಆ ಭಗವಂತನಲ್ಲಿ ಪ್ರಾರ್ಥನೆಯನ್ನ ಮಾಡ್ತಾ ಈಗ ಬಿರಾದಾರ್ ಲಾವಣ್ಯ ಶ್ರೀಶೈಲ್ ಅವರು, ಲಾವಣ್ಯ ಶ್ರೀಶೈಲ್ ಬಿರಾದಾರ್ ಅವರು ಬೇಗನೆ ವೇದಿಕೆಗೆ ಬರಲು ನಾನು ವಿನಂತಿಯನ್ನು ಮಾಡಿಕೊಳ್ತಾ ಇದ್ದೇನೆ. ಈಗ ಪೂಜ್ಯರಿಂದ ಅವರಿಗೆ ಶ್ರೀರಕ್ಷೆಯ ಫಲ,
ಅಲ್ಲಿ ರೆಕಾರ್ಡ್ ಹಾಕ್ತಾನೆ.
ಅದರೊಟ್ಟಿಗೆ ಎರಡ್ ಸಾವಿರದ ಇಪ್ಪತ್ತ್ ಮೂರು ಇಪ್ಪತ್ನಾಲ್ಕನೇ ಸಾಲಿನ ಪಿ ಯು ಸಿ ಪರೀಕ್ಷೆಯಲ್ಲಿ ಶೇಕಡ ತೊಂಬತ್ತೇಳು ಅಂಕಗಳನ್ನು ಪಡೆದು ಜಿಲ್ಲೆಗೆ ಕೀರ್ತಿ ತಂದಿತ್ತ ಕುಮಾರ್ ಆನಂದ ಚಂದ್ರಶೇಖರ್ ಗೌಡ್ ಬಿರಾದಾರ್, ದಯವಿಟ್ಟು ಅವರು ವೇದಿಕೆಗೆ ಬರಲು ನಾನು ವಿನಂತಿಯನ್ನ ಮಾಡಿಕೊಳ್ತಾ ಇದ್ದೇನೆ. ಶೇಕಡ ತೊಂಬತ್ತೇಳರಷ್ಟು ಪರ್ಸೆಂಟೇಜ್ ಅನ್ನು ಪಡೆಯೋದು ಸುಲಭದ ಮಾತಲ್ಲ. ದಯವಿಟ್ಟು ಕುಮಾರ್ ಆನಂದ್ ಅವರು ವೇದಿಕೆ ಬರಲು ವಿನಂತಿ ಮಾಡಿಕೊಳ್ಳ. ನಿಧಾನಕ್ಕೆ ನಿಧಾನಕ್ಕೆ. ವಿಜ್ಞಾನ ವಿಭಾಗದಲ್ಲಿ ಶೇಕಡ ತೊಂಬತ್ತೇಳರಷ್ಟು ಅಂಕಗಳನ್ನು ತೆಗೆಯೋದು ಸುಲಭದ ಮಾತಲ್ಲ. ಅಂತ ದೊಡ್ಡ ಸಾಧನೆ ಮಾಡಿದ್ದಾರೆ. ಇಂಗ್ಲಿಷ್ ಒಳಗೆ ತೊಂಬತ್ತೇಳಕ್ಕ ನೈಂಟಿ ಸೆವೆನ್ ಅಂತಾರ್ರಿ, ನಮಗ ನೈಂಟಿ ಗೊತ್ತದ. ಹಾ, ನಾವೆಲ್ಲ ಅದೇ ಮಂದಿ ಅಲ್ಲ, ನೈಂಟಿ ಗೊತ್ತದ, ಆದ್ರೆ ನೈಂಟಿ ಸೆವೆನ್ ಗೊತ್ತಿಲ್ಲ. ನೈಂಟಿ ಸೆವೆನ್ ದೊಳಗ ನಮ್ಮಂತವ್ರು ಮೂರ್ನಾಲ್ಕು ಜನ ಪಾಸ್ ಆಗ್ತಾರೆ. ಒಬ್ಬರೇ ಹುಡುಗ ನೂರಕ್ಕೆ ತೊಂಬತ್ತೇಳು ತಗೊಂಡ ಸಾಮಾನ್ಯ ಕೆಲಸ ಏನ? ಇಡೀ ಜಿಲ್ಲೆ ಒಳಗನ ಆಗಂಗಿಲ್ಲ. ಅದು ನಿಮ್ಮೂರಿನ ಚಿನ್ನಾರಿ ಮುತ್ತ, ಸ್ವಾತಿ ಮುತ್ತ, ಬಂಗಾರದ ನಕ್ಷತ್ರನಾಗಿರ್ತಕ್ಕಂಥ ಆನಂದ್ ಅವರಿಗೆ ದಯವಿಟ್ಟು ಜೋರ ಚಪ್ಪಳೆ ಬರ್ಲಿ. ಹಾಗೇನೆ ಕುಮಾರಿ ಗೌರಬಾಯಿ ಸುಭಾಷ್ ಗೌಡ ಪಾಟೀಲ್, ಕುಮಾರಿ ಗೌರಬಾಯಿ ಸುಭಾಷ್ ಗೌಡ ಪಾಟೀಲ್ ಅವರು ಕೂಡ ಶೇಕಡ ತೊಂಬತ್ತಾರರಷ್ಟು ಫಲಿತಾಂಶವನ್ನ ಪಡೆದು ಜಿಲ್ಲೆಗೆ ಕೀರ್ತಿಯನ್ನು ತಂದಿದ್ದಾರೆ. ದಯವಿಟ್ಟು ಗೌರಕ್ಕ ವೇದಿಕೆಗೆ ಬರಲು ವಿನಂತಿಯನ್ನ ಮಾಡಿಕೊಳ್ತಾ ಇದ್ದೇನೆ. ಇಡೀ ಊರಿಗೆ ಗೌರವವನ್ನು ತಂದುಕೊಟ್ಟಂತಹ ಪಾಟೀಲ್ ಗೌರಬಾಯಿ ಅವರಿಗೆ ಪೂಜ್ಯದ್ವಯರಿಂದ ಗೌರವದ ಶ್ರೀರಕ್ಷೆ, ಪ್ರೀತಿಯ ಸನ್ಮಾನ ನಿಮ್ಮೆಲ್ಲರ ಸಾಕ್ಷಿಯಾಗಿ. ಈ ತರಹದ ಸನ್ಮಾನ ಮಾಡೋ ಉದ್ದೇಶ ಏನು ಅಂತಂದ್ರೆ, ಮತ್ತೆ ಮತ್ತೆ ಎಲೆಮರೆಯ ಕಾಯಿ ಅಂತಿರುವ ಪ್ರತಿಭಾನ್ವಿತ ಮಕ್ಕಳು ಈ ರೀತಿ ಬೆಳಕಿಗೆ ಬರಲಿ, ತನ್ಮೂಲಕ ದೊಡ್ಡ ದೊಡ್ಡ ಅಧಿಕಾರಿಗಳಾಗಿ ಈ ಊರಿನ ಕೀರ್ತಿಯನ್ನ ನಾಲ್ಕು ದಿಕ್ಕುಗಳಿಗೆ ಹಬ್ಬರಿಸಲಿ ಅನ್ನುವಂಥ ಸಂಕಲ್ಪ ಇಟ್ಕೊಂಡು ಪೂಜ್ಯರ ಕೃಪೆಯಿಂದ ನಿಮ್ಮೆಲ್ಲರ ಭಗವಂತನ ಸ್ವರೂಪ ನೀವೆಲ್ಲ ನಿಮ್ಮೆಲ್ಲರ ಸಾಕ್ಷಿಯಾಗಿ ಇವತ್ತು ಆ ಮಗುವಿಗೆ ಸನ್ಮಾನ ಜರುಗ್ತಾ ಇದೆ. ಈಗ ಮುಂದಿನ ಕಾರ್ಯಕ್ರಮಕ್ಕೆ ತೆರಳೋಣ. ಇಡೀ ಒಂದು ತಿಂಗಳ ಪುರಾಣವನ್ನ ನಡೆಸಿಕೊಟ್ಟು ಹಾ ಹಾ ಈಗ ಒಂದು ತಿಂಗಳವರೆಗೆ ಸುಶ್ರಾವಾದಂತಹ ಗೀತೆಗಳನ್ನ ಈ ಪುರಾಣಕ್ಕೊಂದು ಕಳೆಗಟ್ಟೋದೇ ಈ ಒಂದು ಗಾಯಕರಿಂದ ತಬಲಾ ಮತ್ತು ಹಾರ್ಮೋನಿಯಂ ಜೊತೆಗೆ ಒಳ್ಳೊಳ್ಳೆ ಭಕ್ತಿ ಗೀತೆಗಳನ್ನ ಪ್ರಸ್ತುತಪಡಿಸಿ ನಮ್ಮೆಲ್ಲರಲ್ಲಿ ಭಕ್ತಿಯ ಶಕ್ತಿಯನ್ನು ತುಂಬಿದಂತಹ ಶ್ರೀ ಶರೀಫ್ ಗವಾಯಿಗಳು ವೇದಿಕೆಗೆ ಆಗಮಿಸಿ ಪೂಜ್ಯರಿಂದ ಗೌರವವನ್ನ ಸ್ವೀಕರಿಸಬೇಕಾಗಿ ವಿನಂತಿಯನ್ನ ಮಾಡಿಕೊಳ್ತಾ ಇದ್ದೇನೆ. ನಾಡಿನ ಖ್ಯಾತ ಗಾಯಕರಾಗಿರುವಂತಹ ಶ್ರೀ ಶರೀಫ್ ಗವಾಯಿಗಳು ಬಹಳ ಅದ್ಭುತವಾಗಿರ್ತಕ್ಕಂತಹ ಗಾಯನವನ್ನ ಪ್ರಸ್ತುತಪಡಿಸುವಂತಹ ಶಕ್ತಿ ಅವರಲ್ಲಿದೆ. ಅದರೊಟ್ಟಿಗೆ ತಬಲಾ ಸಾಥ್ ನೀಡಿದಂತಹ ಶ್ರೀ ಖಾದರ್ ಸಾಹೇಬರು, ತಬಲಾ ವಾದನಕ್ಕೆ ಮತ್ತೊಂದೇ ಹೆಸರೇ ಶ್ರೀ ಖಾದರ್ಜಿ ಅವರು. ದಯವಿಟ್ಟು ಅವರು ಕೂಡ ವೇದಿಕೆ ಬಂದು ಪೂಜ್ಯರಿಂದ ಆಶೀರ್ವಾದವನ್ನು ಪಡೆಯಲು ವಿನಂತಿ ಮಾಡಿಕೊಳ್ತಾ ಇದ್ದೇನೆ. ದಯವಿಟ್ಟು ಹಿರಿಯರಾಗಿರ್ತಕ್ಕಂಥ ಚೆನ್ನಪ್ಪ ಕಾಕ ಚಿಪ್ಪಾಟಿ ಅವರು ದಯವಿಟ್ಟು ವೇದಿಕೆ ಬರಬೇಕಾಗಿ ವಿನಂತಿ ಮಾಡಿಕೊಳ್ತಾ ಇದ್ದೇನೆ. ಒಂದು ತಿಂಗಳ ಪರ್ಯಂತರ ಕಲಬುರಗಿ ಶ್ರೀ ಶರಣಬಸವೇಶ್ವರರ ಮಹಾತ್ಮೆಯ ಪುರಾಣದಲ್ಲಿ ನಂದಿಯಾಗಿ ಕುಳಿತು ಆ ಒಂದು ಪುರಾಣ ಕಾರ್ಯಕ್ಕೆ ಶಕ್ತಿಯನ್ನು ತುಂಬಿರ್ತಕ್ಕಂಥವ್ರು ನಮ್ಮ ಕಾಕ ಅವರು. ದಯವಿಟ್ಟು ಅವ್ರಿಗೆ ಕೂಡ ಪೂಜ್ಯರಿಂದ ಒಂದು ಸನ್ಮಾನ. ಕಲ್ಲೈ ಸ್ವಾಮಿಗಳು, ದಯವಿಟ್ಟು ವೇದಮೂರ್ತಿ ಕಲ್ಲೈ ಸ್ವಾಮಿಗಳು ಕೂಡ ವೇದಿಕೆಗೆ ಬಂದು ಪೂಜ್ಯರಿಂದ ಕೃಪಾಶೀರ್ವಾದದ ಫಲವನ್ನ ಪಡಿಬೇಕಾಗಿ ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೇನೆ. ಶ್ರೀ ಕಲ್ಲೈ ಸ್ವಾಮಿ ಹಿರೇಮಠರವರು, ಪೂಜಾರಿ ಅವರು ಕ್ಷಮಿಸಬೇಕು. ಮಳಿ ನಿಂತರು ಮಳಿ ಹನಿ ನಿಂತಂಗಿಲ್ಲ ತನ್ನುವಂಗ ಸನ್ಮಾನಗಳ ಸುರಿಮಳೆನೆ ಆಗ್ತಾ ಇದೆ. ಎಂದೂ ಬರ್ಲಾರ್ದ ಬರ್ಲಾರ್ದ ಮಳಿ ಒಂದ್ಸರಿ ಬಂದ್ಬಿಡ್ತಂದ್ರೆ ಏನ್ ಮಾಡ್ಬೇಕು ಏನ್ ಬಿಡ್ಬೇಕು ಅಂತ ಗಡಿಬಿಡಿ ಕೂಡ ಪ್ರಾರಂಭ ಆಗ್ತೈತಿ ರೈತನಿಗೆ. ಹಂಗಾಗಿ ಒಂದು ದೊಡ್ಡ ತುಂಬಿದ ಸಭೆ ಈಗ. ಈ ಸಭೆಯಲ್ಲಿ ಪ್ರಾಸ್ತಾವಿಕವಾಗಿ ಕೆಲವು ವಿಚಾರಗಳನ್ನು ಹಂಚಿಕೊಳ್ಳಲು ಊರಿನವರ ಪರವಾಗಿ ಸಾಂಕೇತಿಕವಾಗಿ ದಯವಿಟ್ಟು ಅಶೋಕ್ ಗೌಡರು ಆ ಒಂದು ಪ್ರಾಸ್ತಾವಿಕ ಚಿಂತನೆಯನ್ನ ಹಂಚಿಕೊಳ್ಬೇಕಾಗಿ ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೇನೆ.
ಆ ಮುಂಚೆ ಈ ಕಾರ್ಯಕ್ರಮವನ್ನು ಅತಿ ಸುಂದರವಾಗಿ ನಿರೂಪಣೆ ಮಾಡ್ತಾ ಇರ್ತಕ್ಕಂಥ ಆತ್ಮೀಯರು, ಸಮಾಜ ಸೇವೆಗೆ ಸದಾ ಸಿದ್ಧರಾಗಿರ್ತಕ್ಕಂಥ Professor S R Patil sir ಅವರಿಗೆ ಕಮಿಟಿ ಪರವಾಗಿ ಆ, ಹಾರ್ದಿಕವಾಗಿರ್ತಕ್ಕಂಥ ಸ್ವಾಗತದ ಜೊತೆಗೆ ನಿಮ್ಮೆಲ್ಲರ ಜೋರಾದ ಚಪ್ಪಾಳೆಯೊಂದಿಗೆ ಅವರಿಗೆ ಸನ್ಮಾನ ಕಮಿಟಿ ಪರವಾಗಿ.
ಸ್ನೇಹಿತರು ಕೂಡ ಅವರು ಸನ್ಮಾನಿಸಿದಂತ ಪೂಜ್ಯರಿಗೆ ಧನ್ಯವಾದಗಳು. ನಾನು ಸಮಯ ಬಹಳ ಆಗ್ಯದ, ಮಾತಾಡೋದು ಬೇಡ ಅಂದ್ರು ಯಾಕೋ ನಮಗೆ ಈ ಕಾರ್ಯಕ್ರಮದ ನೇತೃತ್ವವನ್ನು ವಹಿಸಿರ್ತಕ್ಕಂಥ ಶ್ರೀಗಳು ಯಾರ ಮಾತು ಮಾತಾಡ್ಬೇಕ್ರಿ ಸರ್ ಅಂತಂದ್ರು. ನಾನು ಒಂದು ವಿಚಾರ ವ್ಯಕ್ತಪಡಿಸ್ತೀನಿ. ಈ ವೇದಿಕೆ ಮೇಲಿರುವ ಎಲ್ಲ ಶ್ರೀಗಳ ಪಾದಗಳಿಗೆ ಹಣೆ ಮಣಿದು ಈ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗಣ್ಯರಿಗೆ ವಂದಿಸಿ ಹಾಗೂ ನಮ್ಮೂರಿನ ಎಲ್ಲ ಗುರು ಹಿರಿಯರೇ, ತಾಯಂದಿರೇ, ಅಕ್ಕ ತಂಗಿಯರೇ ಹಾಗೂ ಅಣ್ಣ ತಮ್ಮಂದಿರೇ, ನನಗೊಂದೇನು ಸಂತೋಷ ಆಗ್ಯದಂದ್ರ ಅದ್ರಾಗ ದೊಡ್ಡ ಕಾರ್ಯಕ್ರಮನೂ ಮಾಡ್ಯಾವ. ಆದ್ರೆ ಈ ಒಂದು ಕಾರ್ಯಕ್ರಮ ಹೆಂಗಾಯ್ತು ಅಂತಂದ್ರ ನಮ್ಮ ಪೂಜ್ಯರ ನೇತೃತ್ವದಲ್ಲಿ ಒಂದು ತಿಂಗಳ ಪರ್ಯಂತ ಎಲ್ಲ ತಾಯಂದ್ರನ್ನ ಹುರಿದುಂಬಿಸಿಕೊಂಡು ಮತ್ತು ಯುವಕ ಮಿತ್ರರನ್ನ ಹುರಿದುಂಬಿಸಿಕೊಂಡು ಏನು ಕೆಲಸ ತಗೋಬೇಕು ಅವರ ಇವತ್ತಿನ ದಿನದಲ್ಲಿ ತಗೊಂಡ್ಬಿಟ್ರು ಅವರೆಲ್ಲ. ಅವ್ರಿಗೆ ನಮ್ಗೆ ಒಂದು ಒಂದು ವಾದ ನಡೀತಿತ್ತು. ನಾನು ಈಗಾಗಲೇ ಹೇಳಿನಿ, ಆದರೂ ಈ ಸಂದರ್ಭದೊಳಗೆ ನಾನು ವ್ಯಕ್ತಪಡಿಸ್ತೀನಿ. ಸರ, ಈ ಎಲ್ಲ ವೇದಿಕೆಗೆ ನೀವು ಪತ್ರೇರೆ ಹಾಕಿಸ್ರಿ, ಕಾಗದಾರೇ ಹಾಕಿಸ್ರಿ, ಮಳಿದ ಯಾಕೋ ಭಾಳ ಕಾಡತ್ತ ನನಗೆ ಕಾಣಿಸ್ಲಾಕತ್ತದ ಅಂತ ಅವರು. ನಾನೇನು ಹೇಳ್ತಿದ್ದೆ, ಅದೇನೇ ಆಗಿಲ್ರಿ ಅಪ್ಪವ್ರ, ಅದನ್ನ ಹಾಕ್ಸೋದು ಬೇಡ, ಮಳಿ ನಿಲ್ತದ, ನಮ್ಮ ಕಾರ್ಯಕ್ರಮ ಯಶಸ್ವಿ ಬರ್ತದ ಅಂತ ನಾ ಹತ್ತಿದ್ದೆ. ಆದ್ರೆ ಅವ್ರದ್ದು ಆ ಬಸವಣ್ಣ ಅವ್ರ ಮಾತು ಸುಳ್ಳು ಮಾಡಲಿಲ್ಲ, ನನ್ನ ಮಾತು ಸುಳ್ಳು ಮಾಡಲಿಲ್ಲ. ಹೆಂಗಂದ್ರ ಅವ್ರ ಅಂದಂಗ ಮಳಿ ಬಂದದ ಇವತ್ತು ಅಂತ, ನಾ ಅಂದಂಗ ಕಾರ್ಯಕ್ರಮಕ್ಕೆ ನಿಂತದ, ಇಬ್ಬರದು ಆಗ್ಯದ. ಒಂದೇ ಏನಪ್ಪಾ ಅಂತಂದ್ರ ನಾವು ಮನಸ್ಸಿಟ್ಟು ಪ್ರೀತಿಯಿಂದ ಭಕ್ತಿಯಿಂದ ನಾವು ಯಾವ ಕೆಲಸ ಮಾಡ್ತೇವಲ್ಲ ಅದಕ್ಕೆ ಭಗವಂತ ಒಲಿತಾನ ಅನ್ನೋದಕ್ಕೆ ಇದೇ ಒಂದು ಉದಾಹರಣೆ. ಅದಕ್ಕೆ ನಾನು ಒಂದೇನಪ್ಪ ಅಂತಂದ್ರ ಈ ಇರುವ ಪೂಜ್ಯಗಳನ್ನ ಪೂಜ್ಯರನ್ನ ನಮ್ಮೂರಿಗೆ ನೋಡ್ರಿ, ಆದ್ಮೇಲೆ ಗುರುಗಳು ಆ, ಮಾನ್ಯ ತಡವಲ ಗುರುಗಳು ಆ, ನಿನ್ನೆ ದಿನ ಬಂದು ಅಯ್ಯಾಚಾರ ಮಾಡಿಸಿ ಗುರುದೀಕ್ಷೆಯನ್ನು ನೀಡಿ ನಮ್ಮ ತಾಯಂದಿರಿಗೆ, ನಮ್ಮ ಯೋಗ ಮಿತ್ರರಿಗೆ ನೀಡಿ ನಿನ್ನೆ ದಿನ ಅವರು ಆ ಕಾರ್ಯಕ್ರಮ ನೆರವೇರಿಸಿಕೊಂಡು ಹೋದರು. ಇವತ್ತಿನ ಮತ್ತೆ ಪುನಃ ನಮ್ಮ ಕರೆಗೆ ಹೋಗೊಟ್ಟು ಬಂದರು. ಅದ್ರ ಜೊತೆಗೆ ನಮ್ಮ ಆಲ್ಮೇಲದ ಶ್ರೀಗಳು ಅವ್ರ ಏನೇ ಕಾರ್ಯಕ್ರಮಗಳಿದ್ರೂ ಸಹಿತವಾಗಿ ಹಿಂಗ ನಮ್ಮ ಊರಾಗ ಕಾರ್ಯಕ್ರಮ ಇಟ್ಕೊಂಡ್ರೆ ಅಪ್ಪ ಅವ್ರು ಅಂತಂದಾಗ ಆಯ್ತ್ರಪ್ಪ, ನಿಮ್ಮ ನೇತೃತ್ವ ವಹಿಸಿದವರು ಶಿವಾನಂದ ಶಾಸ್ತ್ರಿಗಳು, ನಾವು ಬಿಡಾಕ್ ಬರಂಗಿಲ್ಲ, ಏನಿದ್ರು ಬರ್ತೇವೆ ಅನ್ನುವಂಥ ಮಾತನ್ನ ಅವರು ಅಂದು ಇವತ್ತಿನ ದಿನ ಈ ಕಾರ್ಯಕ್ರಮಕ್ಕೆ ಆಗಮಿಸ್ಯಾರ. ಇನ್ನ ನಮ್ಮೂರಿನ ಆ, ನಮ್ಮೂರಿನವರೇ ಅಂದ್ರ ನಮ್ಮ ಊರಿನ ಹಳೇಂದ್ರಾಗಿರ್ತಕ್ಕಂಥ ನಮ್ಮ ಹಾಲುಮತ ಸಮಾಜದ ಪೂಜ್ಯರಾಗಿರ್ತಕ್ಕಂಥ ಮಾಳಿಂಗರಾಯ ಮಹಾರಾಜರು ಕೂಡ ನಮ್ಮ ಕರೆಗೆ ಹೋಗೊಟ್ಟು ಇವತ್ತಿನ ದಿನ ಇಲ್ಲಿ ಬಂದು ಆ, ವೇದಿಕೆಯನ್ನು ಹಂಚಿಕೊಂಡಾರ. ಅವ್ರಿಗೆ ನಾನು ಆ, ಧನ್ಯವಾದವನ್ನು ತಿಳಿಸ್ತಾ, ಇಲ್ಲಿ ಏನಾಗ್ಯದಪ್ಪ ಅಂತಂದ್ರೆ ಒಂದು ನಮ್ಮ ಊರವರ ಯುವಕರ ಬಗ್ಗೆ, ಹಿರಿಯರ ಬಗ್ಗೆ, ತಾಯಂದ್ರ ಬಗ್ಗೆ ಒಂದೆರಡು ಮಾತುಗಳನ್ನು ಹೇಳಿ ನನ್ನ ಮಾತು ಮುಗಿಸ್ತೀನಿ. ಎರಡು ದಿನ ನಮ್ಮ ಮಳೆರಾಯ ಬಹಳ ಕಾಡ್ದ, ಕಾಡಿದ್ರು ಯಾರೂ ಯುವಕರು ಎದೆಗುಂದದೆ ಇವತ್ತು ಪ್ರಸಾದ ಮಾಡುವಂತ ಸಂದರ್ಭದೊಳಗ ಹೆಂಗಾಯ್ತು ಅಂತಂದ್ರೆ ಹೆಂಗ ಮಾಡೋದು ಅಡಿಗೆ ಅನ್ನುವಂಥದ್ದು ಬಂತು. ಆದ್ರೂ ಸಹಿತವಾಗಿ ಯಾರ್ಯಾರು ಏನೇನು ಜವಾಬ್ದಾರಿ ಕೊಟ್ಟಿದ್ದೇವೆ ಯಾರ್ಯಾರಿಗೆ, ಇವತ್ತು ಅಡಿಗೆ ಮಾಡೋದು ಹಿಡ್ಕೊಂಡು ನೀರಿನ ವ್ಯವಸ್ಥೆ ಹಿಡ್ಕೊಂಡು ಈ ಏನು ಕಾರ್ಯಕ್ರಮ ಯಾರ್ಯಾರಿಗೆ ಯಾವ್ಯಾವ ಕಾರ್ಯಕ್ರಮ ನೀವು ಇಂತಿಂಥದ್ದು ಮಾಡಬೇಕು ಅಂತ ಹೇಳಿ ಅನ್ಕೊಂಡಿದ್ದೆವು, ಹೇಳಿದ್ದೆವು. ಅವ್ರು ಬಹಳ ವ್ಯವಸ್ಥಿತವಾಗಿ ನನಗೊಂದು ಸಂತೋಷ ಅನ್ಸೋದೇನಪ್ಪ ಅಂತಂದ್ರೆ ಬಹಳ ಭಕ್ತಿಯಿಂದ ಅವ್ರು ಸುಮ್ಮನೆ ಅಲ್ಲ, ಬಹಳ ಭಕ್ತಿಯಿಂದ ಅವರು ಎಷ್ಟೇ ತ್ರಾಸ ಬಂದ್ರು ನಿನ್ನೆ ರಾತ್ರಿ ಒಂದು ಒಂದೂವರೆ ತನ ನಿಂತು ಆ ಎಲ್ಲ ಸಾಮಾನುಗಳನ್ನ ಅಲ್ಲಿ ಸ್ಕೂಲಿಗೆ ಶಿಫ್ಟ್ ಮಾಡಿ ರಾತ್ರಿ ಒಂದರಿಂದ ಬೆಳಗಿನ ಮುಂಜಾನೆ ಏಳು ಗಂಟೆ ಒಳಗಾಗಿ ಅವರೆಲ್ಲ ನಾಷ್ಟದ ವ್ಯವಸ್ಥೆ ತಯಾರು ಮಾಡಿಬಿಟ್ರು. ನನಗೊಂದು ಹೆಮ್ಮೆ ಅನ್ಸೋದೇನಂದ್ರೆ ಇಂಥ ಒಂದು ಕಾರ್ಯಕ್ರಮದೊಳಗೆ ಎಲ್ಲರೂ ಇವತ್ತ ನನ್ನ ಹೆಸರು ಹೇಳ್ಯಾರ ಅತಿಶಯೋಕ್ತಿ ಅನಿಸ್ತದ. ಯಾಕಂದ್ರೆ ಬಹಳ ಯುವಕ ಮಿತ್ರರು ಇಲ್ಲಿ ತನಕ ಅವ್ರು ಭಾಗಿಯಾಗಿಲ್ಲ. ಈ ವರ್ಷ ನಾನು ಯಾರೂ ಅಪಾರ್ಥ ಮಾಡ್ಕೋಬೇಡ್ರಿ. ಕೆಲವು ಯುವಕರು ಏನಪ್ಪಾ ಅಂತಂದ್ರೆ ಆ, ಅವ್ರ ಹೆಸರು ನಾ ಯಾಕೆ ಹೇಳ್ತೀನಪ್ಪ ಅಂತಂದ್ರೆ ಇಲ್ಲಿ ತನ ಒಂದು ವರ್ಷನೂ ಅವ್ರ ಕಾರ್ಯಕ್ರಮದಾಗ ಭಾಗಿಯಾಗಿಲ್ಲ. ಈ ವರ್ಷ ಅವ್ರಿಗೆ ಭಗವಂತ ಅವ್ರಿಗೆ ಎಂಥ ಬುದ್ಧಿ ಕೊಟ್ಟಾನಂದ್ರ ಒಂದು ತಿಂಗಳ ಪರ್ಯಂತ ಅವರು ಅವರ ಒಂದು ಟೀಮನ್ನೇ ಸೃಷ್ಟಿ ಮಾಡಿಕೊಂಡು ಅವರೊಂದು ಹತ್ತು ಹದಿನೈದು ಜನ ಅವರು ಇಬ್ಬರು ಆ ಹತ್ತು ಹದಿನೈದು ಜನರ ಮುಂದಾಳತ್ವವನ್ನು ವಹಿಸಿರ್ತಕ್ಕಂಥ ನಮ್ಮೂರಿನ ಯುವಕ ಮಿತ್ರರಾಗಿರ್ತಕ್ಕಂಥ ಅಶೋಕ್ ಗೌಡ, ಬಸಲಿಂಗಪ್ಪ ಗೌಡ ಬಿರಾದರ್ ಮತ್ತು ಸುರೇಶ್ ಗೌಡ, ಮಾಂತಪ್ಪ ಗೌಡ ಬಿರಾದರ್, ಇವರಿಬ್ರು ಏನಪ್ಪಾ ಅಂತಂದ್ರೆ ಎಲ್ಲರನ್ನ ಕಟ್ಕೊಂಡು ಅವ್ರಿವ್ರೇನಂದ್ರೆ ಎಲ್ಲ ಜನಾಂಗದ ಎಲ್ಲ ಜಾತಿಯ ಯುವಕರನ್ನ ಒಗ್ಗೂಡಿಸಿಕೊಂಡು, ನಾವು ಇಬ್ಬರೇ ಹೆಸರೇನು ತಪ್ಪು ತಿಳ್ಕೊಬೇಡ್ರಿ ಯಾರು, ಯಾಕಂದ್ರೆ ಬಹಳ ಮಂದಿ ಕೆಲಸ ಮಾಡಿದವ್ರು ಇದ್ದೀರಿ. ದಯಾನಂದ ಆಗಿರ್ಬೋದು, ಪ್ರಹ್ಲಾದ್ ಆಗಿರ್ಬೋದು, ಬಸು ಇಬ್ಬರಿಗೆ ಆಗಿರ್ಬೋದು, ಮಲ್ಲಪ್ಪ ಚಿಪಾಟಿ ಆಗಿರ್ಬೋದು, ಸುರೇಶ್ ಚಿಪಾಟಿ ಆಗಿರ್ಬೋದು, ಇನ್ನೂ ಬಹಳ ಜನ. ನನ್ನ ಹೆಸರು ಬರಲಿಲ್ಲ ಅಂತ ದಯಮಾಡಿ ಯಾರು ತಪ್ಪು ತಿಳ್ಕೊಬೇಡ್ರಿ. ಎಲ್ಲ ಯುವಕ ಮಿತ್ರರು, ಈಗ ನಮ್ಮ ಈ ಒಂದು ಕಾರ್ಯಕ್ರಮ, ಈ ಒಂದು ಬಸವೇಶ್ವರ ಕಮಿಟಿಯ ಉಪಾಧ್ಯಕ್ಷರಾಗಿರ್ತಕ್ಕಂಥ ಚಂದ್ರಶೇಖರ್ ಚಂದ್ರಶೇಖರ್ ಗೌಡ, ನೀಲಪ್ಪ ನಿಂಗನಗೌಡ ಬಿರಾದರ್ ಇವರಾಗಿರ್ಬೋದು, ಮತ್ತು ನಾಗೇಶ್ ಸ್ವಾಮಿಗಳಾಗಿರ್ಬೋದು, ಬಸವರಾಜ್ ನಾಗರಾಳವರಾಗಿರ್ಬೋದು, ಇನ್ನೂ ಬಹಳ ಜನ ಎಲ್ಲರೂ ಏನಪ್ಪಾ ಅಂತಂದ್ರೆ ಇಲ್ಲಿ ಕಂಕಣ ಏನು ಹೆಗಲಿಗೆ ಹೆಗಲು ಕೊಟ್ಟು ಇವತ್ತು ಈ ಕಾರ್ಯಕ್ರಮ ಯಶಸ್ವಿಗೊಳಕ ಈ ಎಲ್ಲ ಅವ್ರನ್ನ ಒಳಗೊಂಡು ಎಲ್ಲ ಟೀಮ್. ಏನ್ರಿ ಸರ್ ನನ್ನ ಹೆಸರು ಹೇಳಿಲ್ಲ, ದಯಮಾಡಿ ಯಾರು ಅಪಾರ್ಥ ಮಾಡ್ಕೋಬೇಡ್ರಿ. ನಾ ಕೆಲವೊಂದು ಯಾಕೆ ಹೇಳಿದೆ ಅಂದ್ರೆ ನಿಮ್ನೆಲ್ಲರನ್ನ ತಗೊಂಡು ಅವ್ರ ಮುಂದಾಳತ್ವದೊಳಗ ನಾ ಹಿರಿಯರ ಹೆಸರು ಯಾರ ಹೆಸರು ಹೇಳೋದಿಲ್ಲ. ಅವ್ರು ಯಾಕಂದ್ರೆ ಇಪ್ಪತ್ತು ವರ್ಷದಿಂದ ಅವ್ರು ಮಾಡ್ಕೋತೆ ಬಂದಾರ, ಮಾಡ್ಕೋತೆ ಹೋಗ್ತಾರ. ಯುವಕ ಮಿತ್ರರು ನಮಗೆ ಈ ಕಾರ್ಯಕ್ರಮದಾಗ ಭಾಗಿಯಾಗಬೇಕಾಗ್ಯದ. ಅದಕ್ಕೆ ಇವತ್ತು ಭಾಗಿಯಾಗಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ಯಾರ. ಅದರಲ್ಲಿ ನಮ್ಮ ತಾಯಿಯಂದ್ರು ಒಂದಿಬ್ರು, ಜಯಶ್ರೀ ಗೌಡ್ತಿ ಮತ್ತು ನೀಲಮ್ಮ, ಇವರಿಬ್ರು ಏನಪ್ಪಾ ಅಂತಂದ್ರೆ ನಿರಂತರವಾಗಿ ಈ ಕೆಲಸ ನಮ್ಮ ಈ ಕಾರ್ಯಕ್ರಮದ ನೇತೃತ್ವವನ್ನು ವಹಿಸಿರ್ತಕ್ಕಂಥ ತಡವಲಗ ಶ್ರೀಗಳ ಒಂದು ಆ, ಆಶಯದಂತೆ ಪ್ರತಿಯೊಂದು ಕೆಲಸವನ್ನು ಮಾಡ್ತಾ ಬಂದಾರ. ಅದಕ್ಕೆ ನಾನು ಏನು ಹೇಳಕ್ ಇಚ್ಛಪಡ್ತೀನಿ ಅಂದ್ರೆ, ಎಲ್ಲ ಯುವಕ ಮಿತ್ರರು ಇವತ್ತೇನ ಈ ಕಾರ್ಯಕ್ರಮದೊಳಗ ಒಂದು ತಿಂಗಳ ಪರ್ಯಂತ ನೀವು ಕೆಲಸ ಮಾಡೀರಿ, ಇದೇ ರೀತಿ ಮುಂದೆ ಬರ್ತಕ್ಕಂಥ ಎಲ್ಲ ಕೆಲಸಗಳನ್ನ ಇದೇ ರೀತಿ ಒಗ್ಗಟ್ಟಾಗಿ ನಾವು ಕೆಲಸ ಮಾಡಿದೇವೆ ಅಂದ್ರೆ ಅದು ಸಾಧ್ಯ ಆಗ್ತದ ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ ಈ ಮುಂದಿನ ಕಾರ್ಯಕ್ರಮಕ್ಕೆ ಅಣಿಯಾಗೋಣ ಅನ್ನುವಂಥ ಮಾತನ್ನ ಹೇಳಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.